ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ, ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ. ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ.
Guruve Sharanam.
ಭೂಮಿಯೊಳಗೆ ನಾದವೇ ಮಂತ್ರಾಲಯ ತಾಣವೇ, ಇಹಕು ಪರಕು ಸೇತುವೆ ಶ್ರೀ ರಾಘವೇಂದ್ರ ನಾಮವೇ. ಭೂಮಿಯೊಳಗೆ ನಾದವೇ ಮಂತ್ರಾಲಯ ತಾಣವೇ,
ಇಹಕು ಪರಕು
ಸೇತುವೆ ಶ್ರೀ ರಾಘವೇಂದ್ರ ನಾಮವೇ. ಒಂದು ಬಾರಿ
ಬಂದು ನೋಡಿ
ಮರೆಯದು ಜೀವ,
ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ. ಮಂತ್ರಾಲಯ ದರ್ಶನವೇ ದಿವ್ಯ ಅನುಭವ.
ಪಾಪ
ಕಳೆಯುವುದು.
ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ.
ಮರೆಯುವುದು ಜೀವ.
ಮಂತ್ರಾಲಯ ದರ್ಶನವೇ
ದಿವ್ಯ ಅನುಭವ.
ದಿವ್ಯ ಅನುಭವ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ಒಂದು ಬಾರಿ ಬಂದು ನೋಡಿ ಮರೆಯದು ಜೀವ.
ಜೀವ.
ಅರ್ಥ ಆಯ್ತಲ್ವಾ? ಜೀವ ಜೀವಕ್ಕೆ ಸೇರಿದರೆ ಮಾತ್ರ ಅದು ಮರೆಯಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅರ್ಥ. ಸುಮ್ಮನೆ ಸಾವಿರ ಸಲ ಲಕ್ಷ ಸಲ ಮಂತ್ರಾಲಯಕ್ಕೆ ಹೋಗಿ ಬಂದು ಏನು ಪ್ರಯೋಜನ ಇಲ್ಲ. ಒಂದು ಸಲ ಹೋದ್ರೂ ಸಾಕು. ಯಾವ ರೀತಿ ಹೋಗ್ಬೇಕು ಗೊತ್ತುಂಟ? ಇದರಿಂದ ಪಾನಕ. ಇದು ಹೇಗೆ ಒಳಗೆ ಹೋಗ್ತದೆ ಹಾಗೆ ಒಳಗೆ ಹೋಗಬೇಕು. ರಾಘವೇಂದ್ರರ ದಿವ್ಯ ಅನುಭವ ಆಗಬೇಕಾದ್ರೆ ನಿಮ್ಮ ಒಳಗೆ ಅವರು ಹೋಗಬೇಕು, ಇಲ್ಲ ಅವರ ಒಳಗೆ ನೀವು ಹೋಗಬೇಕು. ಅರ್ಥ ಆಗ್ತದ? ಈಗ ಒಂದು ಲೋಟ ಉಂಟು, ಗ್ಲಾಸ್ ಉಂಟು ಅಲ್ವಾ? ಇದು ನಮ್ಮ ಒಳಗೆ ಹೋಗ್ತದ? ಇದು ನಮ್ಮ ಒಳಗೆ ಹೋಗ್ತದ? ಹೋಗುದಿಲ್ಲ. ಇದರ ಒಳಗೆ ಇದ್ದದ್ದು ಏನಾದ್ರೂ ಸರಿ, ನೀರಾದ್ರೂ ಸರಿ, ಕಾಫಿ ಆದ್ರೂ ಸರಿ, ಹಾಲಾದ್ರೂ ಸರಿ, ಯಾವ್ದಾದ್ರೂ ಸರಿ, ಇದು ಒಳಗೆ ಹೋಗ್ತದಲ್ಲ?
ಹೋಗ್ತದೆ.
ಈಗ ಒಳಗೆ ಹೋಯ್ತು. ಈಗ ಒಳಗೆ ಹೋದ ನಂತರ ಏನಾಗ್ತದೆ?
ದಾಹ ಕಮ್ಮಿ ಆಗ್ತದೆ.
ದಾಹ ಕಮ್ಮಿ ಆಗ್ತದೆ. ಬೇರೆ ಏನಾಗ್ತದೆ?
ನಾವು ಏನು ನೆನೆಸಿ ಸ್ವೀಕಾರ ಮಾಡ್ತೇವೆ, ನಾವು ಯಾವ್ದನ್ನು ನೆನೆಸಿಕೊಂಡು ಸ್ವೀಕಾರ ಮಾಡಿದ್ರೆ ನಮ್ಮ ಒಳಗೆ ಅದು ಯಾವುದೊಂದು ರೀತಿಯಲ್ಲಿ ಪ್ರಕಟ.
ಅದು ಭಾವನೆ. ಅರ್ಥ ಆಯ್ತಲ್ವ? ನಾವು ಏನನ್ನು ನೆನೆಸಿ ಸ್ವೀಕರಿಸ್ತೇವೋ ಅದೇ ರೀತಿ ಅದು ಕೆಲಸ ಕಾರ್ಯಗಳನ್ನು ಮಾಡ್ತದೆ ಅಂತೇಳಿ ಅಲ್ವಾ? ಇದರಂತೆ ನನ್ನ ಸೂಕ್ಷ್ಮವಾದ ಒಂದು ವಿಚಾರ ಉಂಟು. ಅರ್ಥ ಆಯ್ತಲ್ವಾ? ಅದರ ಒಳಗಿರೋದು ಜೀವ. ಅರ್ಥ ಆಯ್ತಲ್ವ? ಆ ಜೀವ ಬೇಕು.
ಗೊತ್ತಾಗ್ತಾ ಹೇಳೋದು ನಿಮಗೆ? ಆ ಜೀವ ಇದ್ರೆ ಮಾತ್ರ ನಾವು ಬದುಕುವುದು. ನೀರಾದ್ರೂ ಸರಿ, ಗಾಳಿ ಆದ್ರೂ ಸರಿ, ಆಹಾರ ಆದ್ರೂ ಸರಿ, ಯಾವುದಾದ್ರೂ ಸರಿ, ಅದು ಜೀವ.
ಹೌದು.
ಗೊತ್ತಾಯ್ತಲ್ವಾ?
ಹೌದು.
ಇದೆಲ್ಲ ಜೀವ, ಒಳಗಿರೋದು ಆತ್ಮ. ಅರ್ಥ ಆಗ್ತದ? ಈ ಆತ್ಮಕ್ಕೆ ಹೆಸರು ಹೇಳಿದ್ದು ಏನು? ಪರಮಾತ್ಮ, ಜೀವಾತ್ಮ, ಆತ್ಮ ಅಂತೇಳಿ. ದೇಹ ಇದ್ದದ್ದಕ್ಕೆ ಜೀವಾತ್ಮ. ಅರ್ಥ ಆಯ್ತಲ್ವ? ದೇಹ ಉಂಟು, ಅದಕ್ಕೆ ಜೀವಾತ್ಮ ಅಂತ ಹೆಸರು. ದೇಹದಿಂದ ಮಾತಾಡ್ತಾ ಉಂಟು, ದೇಹದಿಂದ ಕೆಲಸವನ್ನು ಮಾಡ್ತಾ ಉಂಟು. ಇನ್ನು ಕಣ್ಣಿಗೆ ಕಾಣದಾಗಿ ಕೆಲಸ ಮಾಡ್ತಾ ಉಂಟು ಕೆಲವು ಆತ್ಮಗಳು, ಅದಕ್ಕೆ ಆತ್ಮ ಅಂತ ಹೆಸರು.
ಸರಿ.
ಅರ್ಥ ಆಯ್ತಲ್ವ? ಇದರ ಮೇಲೆ ಒಂದು ಉಂಟು. ಅರ್ಥ ಆಯ್ತಾ? ಅದಕ್ಕೆ ಪರಮಾತ್ಮ ಅಂತ ಹೆಸರು. ದೊಡ್ಡ ವಿಚಾರ ಅದು. ಅದು ಕಣ್ಣಿಗೆ ಕಾಣದ ವಿಚಾರ, ಕಣ್ಣಿಗೆ ಕಾಣುವ ವಿಚಾರ, ಕಣ್ಣಿಗೆ ಕಂಡ್ರೂ ಗೊತ್ತಾಗದ ವಿಚಾರ ಅದು ಪರಮಾತ್ಮ ಅಂತ ಹೇಳುದು. ಅದು ಕಣ್ಣಿಗೆ ಕಾಣ್ತದೆ, ಎಲ್ಲರ ಜೊತೆ ಉಂಟು, ಎಲ್ಲ ಕೆಲಸ ಮಾಡ್ತದೆ, ಆದರೆ ಅದು ಕಾಣುವುದಿಲ್ಲ.
ಕಣ್ಣೀರು.
ಇನ್ನು ಕಣ್ಣಿಗೆ ಕಾಣ್ತದೆ, ಆ ಕಣ್ಣಿಗೆ ಕಂಡವರು ಇದ್ದಾರಲ್ವ, ಅವರ ವಿಷಯ ಸ್ವಲ್ಪ ಎತ್ತರ ಸ್ಥಾನದಲ್ಲಿರ್ತದೆ. ಅಂಥವರನ್ನು ಏನು ಹೇಳಿದ್ದು ಗೊತ್ತುಂಟ? ಮಹಾಗುರು ರಾಘವೇಂದ್ರರು. ಅರ್ಥ ಆಯ್ತಾ? ಶಂಕರಾಚಾರ್ಯರು, ಜಗದ್ಗುರು, ಹೀಗೆ ಅವರೆಲ್ಲ ಗುರುವಿನ ಸ್ಥಾನವನ್ನು ಪಡ್ಕೊಂಡ್ರು. ಕಾರಣ ಏನು? ಜೀವಾತ್ಮದಲ್ಲಿದ್ದು ಪರಮಾತ್ಮನನ್ನು ನೋಡಿದ್ರು, ಯಾವುದೋ ಒಂದು ರೀತಿಯಲ್ಲಿ ನೋಡಿದ್ರು ಅವರವರ ಜ್ಞಾನದಲ್ಲಿ. ಆ ಜ್ಞಾನದಲ್ಲಿ ಆ ಜೀವಾತ್ಮವನ್ನು ಪರಮಾತ್ಮ ಸೇರ್ಬೇಕು, ಆ ಪರಮಾತ್ಮನನ್ನು ಜೀವಾತ್ಮ ಸೇರ್ಬೇಕು. ಒಂದ ಪರಮಾತ್ಮ ಈ ಕಡೆ ಬರಬೇಕು, ಇಲ್ಲ ಈ ಜೀವಾತ್ಮ ಪರಮಾತ್ಮ ಹತ್ರ ಹೋಗಬೇಕು ಅಂತ ಹೇಳಿದರೆ ಅದು ನಮ್ಮ ಒಳಗೆ ಹೋಗಬೇಕು. ಯಾವುದು? ಒಂದು ಗುರುವಿನ ಎಲ್ಲ ವಿಚಾರಗಳು. ಒಂದು ಗುರುವಿನ ಜೊತೆ ಇರುವಾಗ ಆ ಗುರು ಜ್ಞಾನೋಪದೇಶ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲೆಲ್ಲರೂ ಜ್ಞಾನೋಪದೇಶ, ಜ್ಞಾನೋಪದೇಶ, ಉಪದೇಶ, ಅವರು ದೀಕ್ಷೆ ಕೊಡ್ತಾರೆ, ಅದು ಕೊಡ್ತಾರೆ, ಇದು ಕೊಡ್ತಾರೆ, ಗುರುಗಳಂದ್ರೆ ಹೀಗೆ ಅಂತ ತಿಳ್ಕೊಂಡಿದ್ದಾರಲ್ಲ, ಇದು ಅಜ್ಞಾನ ಅಂತ ಹೇಳುದು. ಗುರುವಿಗೆ ಯಾರೂ ಬೇಡ, ಅವರಾಯಿತು, ಅವರ ಸ್ಥಿತಿ ಆಯಿತು, ನಮಃ ಶಿವಾಯ ಅಂತೇಳಿ ಕೂತ್ಕೊಳ್ತಾರೆ, ಹರಿ ಓಂ ನಾರಾಯಣ ಅಂತೇಳಿ ಮೌನವಾಗಿರ್ತಾರೆ. ಮೌನವನ್ನು ತುಂಬ ಇಷ್ಟಪಡುವವರು ಅವರು. ಅರ್ಥ ಆಗ್ತದ? ನಾನು ಮೌನವಾಗಿದ್ದೇನೆ, ನೀನು ಮೌನವಾಗು ಅಂತ ಹೇಳುವರು. ಏನು ಮಾಡುದು? ಮೌನವಾಗಲಿಕ್ಕೆ ಬಿಡ್ತದ? ಬಿಡುವುದಿಲ್ಲ. ಆಗ ಒಳಗೆ ಮೌನವಾದರೆ ಒಳ್ಳೆಯದು, ಮನಸ್ಸು ಮೌನವಾಗಬೇಕು. ಅರ್ಥ ಆಗ್ತದ? ಒಂದು ವ್ಯಕ್ತಿಯನ್ನು ನೋಡಿದರೆ ಪುನಃ ಆ ವ್ಯಕ್ತಿಯನ್ನು ನೋಡೋದ್ರ ನೆನಪಿರಬಾರ್ದು. ಒಂದು ವ್ಯಕ್ತಿ ಹತ್ರ ಮಾತಾಡಿದರೆ ಪುನಃ ನಾವು ಆ ವ್ಯಕ್ತಿ ಹತ್ರ ನಾವು ಮಾತಾಡಿದ್ದೇವೆ ಎಂಬ ನೆನಪು ನಮಗೆ ಬರಬಾರ್ದು. ಅದಕ್ಕೆ ಒಳಗೆ ಆಗುವ ಮೌನ ಅಂತ ಹೇಳುದು. ಯಾರು ಅಂತಲೇ ಗೊತ್ತಿಲ್ಲ. 24 ಗಂಟೆ ಜೊತೆಗೆ ಇದ್ದರೆ ಸಂತೋಷವಾಗಿ ಮಾತಾಡ್ತಾರೆ, ಖುಷಿ ಖುಷಿಯಾಗಿರ್ತಾರೆ ಜೊತೆಯಲ್ಲಿರುವಾಗ. ಜೊತೆಯಿಂದ ದೂರ ಆದಾಗ ಅವ್ರು ಯಾರು ಅಂತಲೇ ಗೊತ್ತಿಲ್ಲ.
ಅವರನ್ನು ನೋಡಿದವೇ ಇಲ್ವಾ ಅಂತ ಗೊತ್ತಿಲ್ಲ, ನಾವು ಹತ್ರ ಮಾತಾಡಿದೇವೋ ಇಲ್ವಾ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಅದು ಮೌನದ ಸ್ಥಿತಿ. ಅರ್ಥ ಆಯ್ತಲ್ವ? ಮನಸ್ಸು ಮೌನವಾದರೆ ಹಾಗೆ ಆಗುದು. ಆ ಮನಸ್ಸು ಮೌನವಾಗದಿದ್ರೆ ಎಲ್ಲವೂ ನೆನಪಾಗ್ತದೆ. ಅವರು ಬಂದಿದ್ರು, ಇವರು ಬಂದಿದ್ರು, ಅವರು ಹಾಗೆ ಹೇಳಿದ್ರು, ಅವರು ಹೀಗೆ ಹೇಳಿದ್ರು, ಅವರು ಹಾಗೆ ಹೀಗೆ ಎಲ್ಲ ಎಲ್ಲ ವಿಚಾರಗಳು ಬರ್ತದೆ. ಹೇಗೆ ಬೇಕಂತ ಕೊಡುವುದು. ಅರ್ಥ ಆಗ್ತದೆ?
ಅರ್ಥ.
ಹಾಗೆ ಎಲ್ಲ ವಿಚಾರಗಳು ತನ್ನ ಒಳಗೆ ಹೋಗಬೇಕು. ಆ ಗುರುವಿನ ಸ್ಥಿತಿ ಅರ್ಥ ಮಾಡಿಕೊಳ್ಬೇಕು ಕ್ಷಣ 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 ಕೂಡ. ಇಲ್ಲಿ ನೀವು ಸೇವೆ ಮಾಡ್ತೀರಿ ಅಂತ ಹೇಳಿದ್ರೆ ನಿಮಗೆ ಬೇಕಾಗಿ ಸೇವೆ ಮಾಡ್ತೀರಾ?
ಇಲ್ಲ.
ನಾನು ಕೇಳೋದು, ನಿಮ್ಮ ಆಸೆಗೆ ಬೇಕಾಗಿ ಸೇವೆ ಮಾಡ್ತೀರಾ? ಇಲ್ಲ. ಮತ್ತೆ ಯಾಕೆ ಬೇಕಾಗಿ ಸೇವೆ ಮಾಡ್ತೀರಿ? ನಿಮಗೆ ತಲೆ ಸರಿ ಇಲ್ವ? ಎಲ್ಲ ಬಿಟ್ಟು ಬಂದು ಇಲ್ಲಿ ಕೂತುಕೊಂಡು ಇದೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ತಲೆ ಸರಿ ಇಲ್ವ ಅಂತ ಕೇಳುತ್ತೆ.
ನಮ್ಮನ್ನು ನಾವು ತಿದ್ದಲಿಕ್ಕೆ.
ನಿಮ್ಮನ್ನು ನೀವು ತಿದ್ದಲಿಕ್ಕಲ್ಲ, ನಿಮ್ಮ ಕರ್ಮ, ನಿಮ್ಮ ಜನ್ಮ ಜನ್ಮದ ಕರ್ಮ.
ಕರ್ಮ.
ಆ ಒಬ್ಬನ ಕರ್ಮ ಹೀಗೆ ಬರ್ದುಂಟು. ಹೇಗೆ ಬರ್ದುಂಟು? ಒಂದು ಸನ್ಯಾಸಿಯಾಗಿ ಯಾವುದೋ ಒಂದು ರೀತಿಯಲ್ಲಿ ಪ್ರಪಂಚಕ್ಕೆ ಒಳ್ಳೇದು ಮಾಡಬೇಕು, ಒಂದು ಗುರುವಿನ ಸೇವೆ ಮಾಡಬೇಕು ಅಂತ ನಿಮ್ಮ ಕರ್ಮದಲ್ಲಿ ಬರ್ದಿದ್ರೆ ಅದೆಷ್ಟು ಸಮಯ ಉಂಟು ಅಷ್ಟು ಸಮಯ ನೀವು ಮಾಡಿಯೇ ಆಗಬೇಕು. ನೀವು ಹುಟ್ಟಿದೆ ಇದಕ್ಕೆ ಅಂತೇಳಿ ಹೇಳ್ತಾ ಉಂಟು, ನಿಮಗೆ ಮಾತ್ರ ಅರ್ಥ ಆಗುದಿಲ್ಲ, ನಾವೇನ್ ಮಾಡುದು? ಆಗ ನೀವು ಹುಟ್ಟಿದೆ ಇದಕ್ಕೆ ಅಂತೇಳಿ ಇರುವಾಗ ನೀವು ಹೇಗಿರಬೇಕು ಅಂತ ಅದು ನಿಮ್ಮ ಒಳಗಿರುವಂತ ವಿಚಾರ. ಹಾಗೆ ಎಲ್ಲವೂ ಒಳಗೆ ಹೋಗಬೇಕು ಅಂತ ಹೇಳುದು, ಹೊರಗೆ ಬರಬಾರ್ದು. ಹೊರಗೆ ಬಂದರೆ ಬಹಳ ಕಷ್ಟ. ಹೊರಗೆ ಬರಬೇಕು, ಯಾವ ರೀತಿ ಹೊರಗೆ ಬರಬೇಕು ಅದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಹೊರಗೆ ಬರಬೇಕು, ಅದು ಬಂದೇ ಬರ್ತದೆ. ಯಾವ ರೀತಿ ಬರಬೇಕು? ಸನ್ಯಾಸ, ಸ್ವಯಂ ನಾಶ, ತನ್ನನ್ನು ತಾನು ನಾಶ ಮಾಡಿಕೊಳ್ಳುವುದು. ತನ್ನನ್ನು ತಾನು ನಾಶ ಮಾಡಿಕೊಳ್ಳುವುದಂದ್ರೆ ಏನು?
ತನ್ನಲ್ಲಿರುವ ಅಹಂಕಾರವನ್ನು.
ತನ್ನಲ್ಲಿರುವ ಎಲ್ಲ ವಿಚಾರಗಳು, ಅರ್ಥ ಆಯ್ತಲ್ವ?
ವಿಚಾರ.
ಅನೇಕ ರೀತಿಯ ವಿಚಾರಗಳು ಉಂಟಲ್ವ ಈ ಪ್ರಪಂಚದ ವಿಷಯ ಸುಖ, ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮಾತ್ಸರ್ಯ ಎಂಬ ಆರು ಗುಣಗಳನ್ನು ನಾಶ ಮಾಡುವುದು. ಆ ನಾಶ ಮಾಡಿ ಅದಕ್ಕೊಂದು ಹೊಸ ಒಂದು ರೂಪವನ್ನು ಕೊಡುವುದು. ನಾಶ ಮಾಡುವುದಂದ್ರೆ ಏನು? ಅದನ್ನು ಸಹ ಅರ್ಥ ಮಾಡಿಕೊಳ್ಳಬೇಕು ಸ್ವಲ್ಪ. ಅದನ್ನು ಪರಿಪೂರ್ಣವಾಗಿ ಬಿಡ್ಲಿಕ್ಕೆ ಆಗುದಿಲ್ಲ. ಅದು ಪರಿಪೂರ್ಣವಾಗಿ ಬಿಟ್ಟರೆ ಅವ ಹೋಗಲೇಬೇಕು. ಆ ಆರು ಗುಣವನ್ನು ಒಳ್ಳೆಯದಕ್ಕೆ ಉಪಯೋಗಿಸು. ಆರು ಗುಣ ಬೇಕಿ, ಅದೆಲ್ಲ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅದು ಬೇಕೇ ಬೇಕು, ಅದು ಬೇಕು ಅಂತಲೇ ಮನುಷ್ಯನೊಳಗೆ ಕೊಟ್ಟದ್ದು. ಅದನ್ನು ನೀನು ಯಾವ ರೀತಿ ಉಪಯೋಗಿಸ್ತಿ ಅದರ ಮೇಲೆ ನಿಂಗೆ ಅದರದ್ದು ಒಳಿತು ಕೆಡುಕುಗಳು. ಹಾಗೆ ತನ್ನನ್ನು ತಾನು ಈ ಗುಣವನ್ನು ಒಳ್ಳೆಯ ರೀತಿಯಾಗಿ ಪರಿವರ್ತನೆಗೊಳಿಸುವುದಕ್ಕೆ ತನ್ನನ್ನು ತಾನು ನಾಶ ಮಾಡಿಕೊಳ್ಳುವುದು ಅಂತ ಹೇಳುದು. ತನ್ನ ಒಳಗಿರುವ ಎಲ್ಲ ಈ ಕೆಟ್ಟ ವಿಚಾರಗಳನ್ನು ಪರಿಪೂರ್ಣವಾಗಿ ಸುಟ್ಟು ಹಾಕಿ ಆ ಒಳ್ಳೆಯ ಸ್ಥಿತಿಯಲ್ಲಿ ಹೋಗುವುದಕ್ಕೆ ಸನ್ಯಾಸ ಅಂತ ಹೇಳುದು. ಅರ್ಥ ಆಯ್ತಲ್ವ? ಸ್ವಯಂ ನಾಶ ಮಾಡು, ತನ್ನನ್ನು ತಾನು ನಾಶ ಮಾಡು. ತನ್ನನ್ನು ತಾನು ನಾಶ ಮಾಡುವುದಾದ್ರೆ ನಾನು ಎಂಬುದನ್ನು ನಾಶ ಮಾಡು. ಅರ್ಥ ಆಯ್ತಾ?
ಆಯ್ತು.
ನಾನು ಎಂಬುದನ್ನು ನಾಶ ಮಾಡು. ನಾನು ಎಂಬುದನ್ನು ಯಾವಾಗ ನಾವು ನಾಶ ಮಾಡ್ತೇವೋ ಆವಾಗ ನಿಮ್ಮ ಒಳಗಿರುವ ಎಲ್ಲ ವಿಚಾರಗಳು ಉದಯವಾಗ್ತವೆ. ಆ ನಾನು ಅಂತ ಇದ್ರೇ ಬರುದು ಕಾಮ, ನಾನು ಅಂತ ಇದ್ರೇ ಬರುದು ಕ್ರೋಧ, ನಾನು ಅಂತ ಇದ್ರೇ ಬರುದು ಮದ, ಆ ನಾನು ಅಂತ ಇದ್ರೇ ಲೋಭ, ಆ ನಾನು ಅಂತ ಇದ್ರೇ ಮೋಹ. ಹೇಗೆ ಅರ್ಥ ಆಯ್ತಲ್ಲ? ಎಲ್ಲ ಈ ನಾನಿಂದಲೇ ಸ್ಟಾರ್ಟ್ ಆಗುದು. ಆ ನಾನು ಎಂಬುದನ್ನು ಪರಿಪೂರ್ಣವಾಗಿ ನಾಶ ಮಾಡುವ ಸ್ಥಳ ಯಾವುದು ಅಂತ ಹೇಳಿದ್ರೆ ಅದೊಂದು ಗುರುವಿನ ಸೇವೆಯಿಂದ ಮಾತ್ರ ಸಾಧ್ಯ. ಸಾಧನೆ ಮಾಡಿ ಎಲ್ಲ ಆಗುದಿಲ್ಲ. ಸಾಧನೆ ಮಾಡಿ ಆ ಸತ್ಯವನ್ನು ತಿಳಿದುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೊಂದು ಗುರುವಿನ ಕೃಪಾಶೀರ್ವಾದ ಖಂಡಿತವಾಗಿಯೂ ಬೇಕು. ಆ ಗುರುವಿನ ಸೇವೆ ಬೇಕೇ ಬೇಕು. ಗುರುವಿನ ಆಶೀರ್ವಾದ ಅಂದ್ರೆ ಗುರುದೇವರಿಗೆ ಆಶೀರ್ವಾದ ಕೊಡುವುದಿಲ್ಲ, ಇಲ್ಲಿರುವುದು ವಿಚಾರ. ಗುರುವಿನ ಸೇವೆ ಮಾಡಿಕೊಂಡು ಅವರ ದರ್ಶನ ಮಾಡಿಕೊಂಡು ಅವರಿಗೆ ಕಾಲುಗೆ ಅಡ್ಡ ಬಿದ್ದು ನಮಸ್ಕಾರ ಮಾಡಿ 24 ಗಂಟೆ ಅವರ ಜೊತೆಗಿದ್ದು ಅವರಿಗೆ ಏನೊಂದು ಊಟೋಪಚಾರಗಳನ್ನು ನೋಡಿ ಅವರ ಕೈಕಾಲು ಒತ್ತಿ ಅವರ ರೂಮನ್ನು ಕ್ಲೀನ್ ಮಾಡಿ ಅವರು ಹೇಳಿದ ಕೆಲಸವನ್ನು ಮಾಡಿಕೊಂಡಿದ್ರೆ ಆಶೀರ್ವಾದ ಆಗುವುದಿಲ್ಲ. ಇದನ್ನು ತಿಳಿದಿಟ್ಟುಕೊಳ್ಬೇಕು ಮೊದಲು. ಎಷ್ಟು ವರ್ಷ ಇದ್ರೂ ಸಾಧ್ಯ ಇಲ್ಲ ಆಶೀರ್ವಾದ ಸಿಗಬೇಕು ಅಂತ ಹೇಳಿದ್ರೆ. ಅರ್ಥ ಆಯ್ತಲ್ವ? ಆ ನಿನ್ನೊಳಗೆ ಸತ್ಯ, ನಂಬಿಕೆ, ಶರಣಾಗತಿ, ಪ್ರೀತಿ, ಮಮತೆ, ಕರುಣೆ ಯಾವಾಗ ನಿನ್ನೊಳಗೆ ಅದು ಹೆಚ್ಚುತ್ತ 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 ಹೆಚ್ಚುತ್ತಾ ಹೋಗ್ತದೋ, ಹೆಚ್ಚಾಗ್ತಾ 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 ಹೋಗ್ತದೋ, ಇದೆಲ್ಲ ಮಾಡುವಾಗ ನಾನು ಮಾಡಿದೆ, ನಾನು ಮಾಡಿದೆ, ನಾನು ಮಾಡಿದೆ, ನಾನು ಮಾಡಿದೆ, ನಾನು ಮಾಡಿದೆ, ನಾನು ಮಾಡಿದೆ ಅಂತ ಬರ್ತದೆ. ಅರ್ಥ ಆಗ್ತಾ ಹೇಳೋದು? ಆ ನಿನ್ನೊಳಗೆ ಪ್ರೀತಿ ಒಗ್ಗಟ್ಟು ಅಂತ ಇರುವಾಗ ನೀನು ಮಾಡಿದೆಂಬ ವಿಚಾರ ಬರುದಿಲ್ಲ. ಇಲ್ಲಿ ಯಾವುದು ನೀನು ಮಾಡ್ತಾ ಇಲ್ಲ, ನಾನು ಮಾಡ್ತಾ ಇಲ್ಲ. ಅರ್ಥ ಆಗ್ತಾ ಹೇಳುದು? ಆ ನಿನ್ನ ಆತ್ಮ ಹೇಳ್ತಾ ಉಂಟು, ನಿಮ್ಮೆಲ್ಲರ ಆತ್ಮ ಹೇಳ್ತಾ ಉಂಟು. ಅರ್ಥ ಆಯ್ತಾ? ಇಂಥಲ್ಲಿ ಹೋಗಿ ಇಂಥ ಒಂದು ಸೇವೆಯನ್ನು ಮಾಡಿ ನಿಮ್ಮ ಜನ್ಮ ಜನ್ಮದ ಪಾಪವನ್ನು ಕಳೆದುಕೊಳ್ಳಿ ಅಂತೇಳಿ. ಅದು ನಿಮ್ಮ ಆತ್ಮ ನಿಮಗೆ ಸರಿಯಾದ ದಾರಿ ತೋರಿಸಿರುವಾಗ ಅದನ್ನು ನೀವು ಯಾವ ರೀತಿಯಾಗಿ ಉಪಯೋಗಿಸಿಕೊಳ್ಳಬೇಕು ಎಂಬುದು ನಿಮ್ಮ ಬುದ್ಧಿಗೆ ಬಿಟ್ಟ ವಿಚಾರ. ಗುರು ಹೇಳಿಕೊಡುವುದಿಲ್ಲ, ಗುರು ಹೇಳಿಯೇ ಕೊಡುವುದಿಲ್ಲ. ಇಲ್ಲಿವರೆಗೆ ನಿನ್ನನ್ನು ಆ ಭಗವಂತ ಕರ್ಕೊಂಡು ಬಂದಿದ್ದಾನೆ ಅಂದ್ರೆ ಇದರಿಂದ ಮುಂದೆ ಕೂಡ ಕರ್ಕೊಂಡು ಹೋಗುದು ಅವನೇ.
ಅವ ಇಲ್ಲಿವರೆಗೆ ತಂದು ಬಿಟ್ಟ, ಅವ ಇಲ್ಲಿವರೆಗೆ ತಂದು ಬಿಟ್ಟ ನಂತರ ನೀನು ಹೇಗೆ ಇರಬೇಕು ಅಂತ ನೀನು ಯೋಚನೆ ಮಾಡಬೇಕು. ಯಾಕೆ ಬೇಕಾಗಿ ಹೀಗೆ ಆಗ್ತಾ ಉಂಟು, ಏನು ವಿಚಾರ? ಯಾಕೆ ಬೇಕಾಗಿ ನನಗೆ ನಾಲ್ಕು ಜನ ನಮಸ್ಕಾರ ಮಾಡ್ತಾರೆ? ಯಾಕೆ ಬೇಕಾಗಿ ನನಗೆ ನಾಲ್ಕು ಜನ ಕೈ ಮುಗಿತಾರೆ? ಯಾಕೆ ರೋಡಿನಲ್ಲಿ ಹೋಗುವನಿಗೆ ಕೈ ಮುಗಿಲಿಕ್ಕೆ ಆಗುದಿಲ್ಲ, ರೋಡಿನಲ್ಲಿ ಹೋಗುವನಿಗೆ ನಮಸ್ಕಾರ ಮಾಡ್ಲಿಕ್ಕೆ ಆಗುದಿಲ್ಲ? ಇದನ್ನು ಸ್ವಲ್ಪ ಯೋಚನೆ ಮಾಡಬೇಕು. ಒಂದು ವ್ಯಕ್ತಿ ನಮಗೆ ನಮಸ್ಕಾರ ಮಾಡ್ತಾರೆ, ನಮಗೊಂದು ಕಾಲಿಗೆ ಅಡ್ಡ ಬೀಳ್ತಾರೆ ಅಂತ ಹೇಳಿದ್ರೆ ನಮ್ಮ ಆತ್ಮ ಎಷ್ಟು ಶುದ್ಧವಾಗಿ ಉಂಟು ಎಂಬ ವಿಚಾರವನ್ನು ಆಲೋಚನೆ ಮಾಡಬೇಕು. ಇಲ್ಲಿ ಒಬ್ಬ ನಮಸ್ಕಾರ ಮಾಡುವಾಗ, ಒಬ್ಬ ಕೈ ಮುಗಿಯುವಾಗ ನಾನು ದೊಡ್ಡ ವ್ಯಕ್ತಿ ಅಂತೇಳಿ ಅಹಂಕಾರ ಬಂದ್ರೆ ಉಂಟಲ್ವಾ, ಅಲ್ಲಿಗೆಲ್ಲವೂ ಮುಗೀತು, ಅಲ್ಲಿಗೆಲ್ಲವೂ ಮುಗಿದು ಹೋಯ್ತು, ಅಲ್ಲಿಂದ ಎಂಥದಿಲ್ಲ ಮುಂದೆ, ಅದು ವೇಸ್ಟ್. ಅದು ಆ ರೀತಿ ಆಗಬಾರ್ದು. ಅದು ನಾಶ ಆಗ್ಲಿಲ್ಲ, ಅದು ವೇಷವಾಯಿತು ಅಂತ ಹೇಳುದು. ನಾಶ ಆದವನಿಗುಂಟಲ್ವ ಯಾವುದೂ ಇರುವುದಿಲ್ಲ.
ಯಾವುದು?
ಅವನಿಗೆ ಎಲ್ಲಾ ಕಡೆ ಪ್ರೀತಿ ತುಂಬಿರ್ತದೆ, ಎಲ್ಲರೊಟ್ಟಿಗೆ ಅವನು ಬೆರೀತಾನೆ, ಸಂತೋಷವಾಗಿರ್ತಾನೆ. ಬೆರೆತೆ ಆಗಬೇಕು ಮನುಷ್ಯ ಅಂತ ಹೇಳಿದ ನಂತರ ಎಲ್ಲರೊಟ್ಟಿಗೆ ಬೆರೆತೆ ಆಗಬೇಕು. ಅದನ್ನೇ ಶಂಕರಾಚಾರ್ಯರು ಹೇಳಿದ್ರು. ಆದ ಕಾರಣ ಶಂಕರಾಚಾರ್ಯ ಅಷ್ಟು ಕಷ್ಟಪಟ್ಟರು ಅಷ್ಟು ಸಣ್ಣ ವಯಸ್ಸಿನಲ್ಲಿ. ಅವರ ಅವತಾರ ಪುರುಷ ಆದ ಕಾರಣ ಬೇಗ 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 ಮಾಡಿಕೊಂಡು ಹೋದ್ರು. ಅರ್ಥ ಆಯ್ತಲ್ಲ? ಅದೇ ರೀತಿ ಮಹಾ ಮಹಾ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳೆಲ್ಲ ಮನುಷ್ಯರ ಜೊತೆ ಬೆರೆತರು. ಯಾಕೆ ಮನುಷ್ಯರಿಗೆ ಗೊತ್ತಿಲ್ಲ ಈ ಮನುಷ್ಯ ಜನ್ಮದ ವ್ಯಾಲ್ಯೂ ಏನು ಅಂತೇಳಿ. ಆ ಗುರು ಅಂದ್ರೆ ಎಂತ ಗೊತ್ತಿಲ್ಲ. ಯಾವುದೋ ಒಂದು ರೀತಿಯಲ್ಲಿ ಇವರಿಗೆ ತಿಳಿಸುವ ತಿಳಿಸುವ ತಿಳಿಸುವಂತ ಪ್ರಯತ್ನ ಪಟ್ಟರು. ಸತ್ಯ ಗೊತ್ತಿದ್ರು ಪ್ರಯತ್ನ ಪಟ್ಟರು. ಇವರು ಪರಿವರ್ತನೆ ಆಗುದಿಲ್ಲ ಅಂತ ಗೊತ್ತಿದ್ರು, ಈ ಜನ್ಮಕ್ಕಿಲ್ಲದಿದ್ರು ಮುಂದಿನ ಜನ್ಮಕ್ಕೆ ಇದು ಪರಿವರ್ತನೆ ಆಗ್ತದೆ, ಒಂದು ಒಳ್ಳೆ ಸ್ಥಿತಿಗೆ ಹೋಗ್ತದೆ ಎಂಬ ಸತ್ಯದಿಂದ ಮನುಷ್ಯರ ಜೊತೆ ಬೆರೆತರು ಅಂತ ಹೇಳುದು. ಅರ್ಥ ಆಗ್ತಾ ಹೇಳುದು? ಇದನ್ನು ಸ್ವಲ್ಪ ಆಲೋಚನೆ ಮಾಡುವ, ಯಾಕೆ ಬೇಕಾಗಿ ಬೆರೀತಾರೆ ಅಂತೇಳಿ. ಅವರಿಗೆ ಬೇಕಾಗಿ ಅವರು ಬೆರೆಯುವುದಿಲ್ಲ ಮನುಷ್ಯರ ಜೊತೆ, ಸಾಧ್ಯನೇ ಇಲ್ಲ. ಆದರೆ ಪ್ರಪಂಚ ನಡೀಬೇಕು, ಕಾಲ ಚೆನ್ನಾಗಿರಬೇಕು, ಪ್ರಪಂಚದಲ್ಲಿ ಹುಟ್ಟುವ ಮಕ್ಕಳು ಚೆನ್ನಾಗಿ ಹುಟ್ಟಬೇಕು, ಒಳ್ಳೆ ದೈವಿಕ ಸ್ಥಿತಿಯಲ್ಲಿ ಹುಟ್ಟಬೇಕು. ಇಂಥ ಸಮಯಕ್ಕೆಲ್ಲ ಗುರುವಿನ ಅವಶ್ಯಕತೆ ಬಹಳ ಮುಖ್ಯ ಇರ್ತದೆ. ಆದ ಕಾರಣ ಗುರುವನ್ನು ಕಾಲವೇ ನಿರ್ಧಾರ ಮಾಡುವುದು. ಇಂಥವನು ಹೀಗೆ ಇರಬೇಕು, ಇಂಥವನು ಹೀಗಿರಬೇಕು, ಇಂಥವನು ಹೀಗೆ ಇರಬೇಕು, ಇಂಥವನಿಂದಲೇ ಕೆಲವೆಲ್ಲ ವಿಚಾರಗಳನ್ನು ಪ್ರಪಂಚಕ್ಕೆ ತಿಳಿಸಬೇಕು ಅಂತೇಳಿ ಕಾಲವೇ ನಿರ್ಧಾರ ಮಾಡಿ ಅನೇಕ ರೀತಿಯ ಗುರುಗಳನ್ನು ಈ ಪ್ರಪಂಚದಲ್ಲಿ ಸೃಷ್ಟಿ ಮಾಡಿದೆ. ಇದರ ಕಾಲಕ್ಕೆ ಸಂಬಂಧಪಟ್ಟ ವಿಚಾರ. ಪ್ರತಿಯೊಬ್ಬನ ಜನ್ಮವೂ ಕೂಡ ಕಾಲಕ್ಕೆ ಸಂಬಂಧಪಟ್ಟ ವಿಚಾರವೇ. ಆ ಕಾಲದಲ್ಲಿ ಮಹತ್ವವಾದ ಕಾಲ ನಿರ್ಧಾರ ಮಾಡುವ ಸ್ಥಿತಿ ಯಾವುದಂದ್ರೆ ಗುರುವಿನ ಸ್ಥಿತಿ. ಅದು ಅಷ್ಟು ಸುಲಭ ಇಲ್ಲ. ಹಾಗೆ ಎಲ್ಲಾ ವಿಚಾರ ತನ್ನ ಒಳಗೆ ಹೋಗಬೇಕು. ತನ್ನ ಒಳಗೆ ಹೋದ ವಿಚಾರ ಅಲ್ಲೇ ನಿಲ್ಲಬೇಕು. ಅಲ್ಲೇ ನಿಂತು ಏನಾಗಬೇಕು? ಓ ಹಾಗೆ ಆಗಬೇಕು. ಅಲ್ಲೊಂದು ವಿಭೂತಿ ತಟ್ಟೆ ಉಂಟು, ಅರ್ಥ ಆಯ್ತಲ್ವಾ? ಆ ವಿಭೂತಿ ತಟ್ಟೆದು ಏನೆಲ್ಲ ಉಂಟು? ವಿಭೂತಿ ಉಂಟು, ಕುಂಕುಮ ಉಂಟು, ಅರಿಶಿನ ಉಂಟು, ಕರ್ಪೂರ ಉಂಟು, ಒಂದು ಗಂಟೆ ಉಂಟು ಅಲ್ವಾ? ಇದನ್ನು ನಾವು ಸ್ವಲ್ಪ ಯೋಚನೆ ಮಾಡುವ, ಇದು ಎಂಥದ್ದು ಅಂತೇಳಿ.
ಈ ಪೂಜೆ ಮಾಡುವಾಗ ಇದೆಲ್ಲ ಇಲ್ಲಿ ಇಟ್ಟಿದ್ದೇವೆ ನಮ್ಮ ಗುರು ಪರಂಪರೆಗೆ ಸಂಬಂಧಪಟ್ಟು. ಇದಕ್ಕೆ ಏನು ಅರ್ಥ ಅಂತ ಯೋಚನೆ ಮಾಡುವ. ಪ್ರಪಂಚಕ್ಕೆ ಬಂದದ್ದು ನಾವು ರಕ್ತದಿಂದ, ಅರ್ಥ ಆಯ್ತಲ್ವಾ? ಪ್ರಪಂಚಕ್ಕೆ ಬಂದದ್ದು ರಕ್ತದಿಂದ. ಈ ಪ್ರಪಂಚಕ್ಕೆ ಬಹಳ ಮುಖ್ಯ ಯಾವ್ದ ರಕ್ತ ಎಂಬುದು. ಯಾರಾದರೂ ಸರಿ, ಅರ್ಥ ಆಯ್ತಲ್ವಾ? ಆ ರಕ್ತದಿಂದ ರಕ್ತ ಚೆನ್ನಾಗಿದ್ರೆ ಎಲ್ಲವೂ ಚೆನ್ನಾಗಿದ್ದಾಗ, ಆರೋಗ್ಯವೇ ಚೆನ್ನಾಗಿದ್ದಾಗೆ. ರಕ್ತ ಒಂದು ಚೂರು ಕೆಟ್ಟು ಹೋಯ್ತು ಅಂತ ಹೇಳಿದ್ರೆ ಎಲ್ಲಾ ವಿಚಾರಗಳು ಕೆಟ್ಟು ಹೋದಾಗೆ. ಅರ್ಥ ಆಯ್ತಲ್ವಾ? ಇದು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಬೇಕು, ಅರ್ಥ ಆಯ್ತಲ್ವಾ? ಅದು ಒಳಗಿನ ವಿಚಾರ ಯಾವುದು? ಆ ಕುಂಕುಮ ಎಂಬುದು. ಈ ಕಡೆ ಹಳದಿ ಎಂಬುದು ನಮ್ಮ ಆರೋಗ್ಯದ ವಿಚಾರ. ಪ್ರಪಂಚಕ್ಕೆ ಹುಟ್ಟಿ ಬಂದ ಮೇಲೆ ನಿನ್ನ ಆರೋಗ್ಯವನ್ನು ನೀನು ಚೆನ್ನಾಗಿ ಕಾಪಾಡಿಕೊ, ಹೊತ್ತೊತ್ತು ಊಟ ಮಾಡು, ಒಳ್ಳೆ ನಿದ್ದೆ ಮಾಡು, ಒಳ್ಳೊಳ್ಳೆ ವಿಚಾರದ ಬಗ್ಗೆ ಚಿಂತನೆ ಮಾಡು. ನೀನು ಯಾವ ವಿಚಾರದಲ್ಲಿ ಶ್ರೀರಾಮಚಂದ್ರನ ಬಗ್ಗೆ ನೀನು ಚಿಂತನೆ ಮಾಡ್ತಾ ಮಾಡ್ತಾ ಹೋದ್ರೆ ನೀನು ಶ್ರೀರಾಮಚಂದ್ರನೇ ಆಗು. ಒಂದು ಆಂಜನೇಯನ ಬಗ್ಗೆ ತುಂಬ ಪ್ರೀತಿಯಲ್ಲಿ ಪ್ರೀತಿಯಲ್ಲಿ ಆಂಜನೇಯ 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 ಅಂತ ಹೋದ್ರೆ ಅದು ಆಂಜನೇಯನ ಸ್ಥಿತಿಯೇ ಬರುದು. ಅದು ಆಟೋಮೆಟಿಕ್ ಬರ್ತದೆ. ಬ್ರಹ್ಮಚರ್ಯ ಪಾಲನೆ ಮಾಡಬೇಕು, ಹೀಗಿರ್ಬೇಕು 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 ಅಂತ ನೀವು ಕಥೆಯಾಗಿ ಓದ್ತೀರಿ ಹೊರತು ಅದನ್ನು ನಿಜ ಜೀವನದಾಗಿ ತಗೊಳ್ಳೋದಿಲ್ಲ. ಅದೊಂದು ಮನುಷ್ಯನ ಒಳಗಿರುವ ಶಕ್ತಿಗಳು, ಅರ್ಥ ಆಗ್ತದ? ಹಾಗೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳೋದು. ಆರೋಗ್ಯ ಚೆನ್ನಾಗಿದ್ರೆ ಇದೆಲ್ಲ ಮಾಡ್ಲಿಕ್ಕೆ ಆಗುದು, ಸಾಧನೆ ಮಾಡ್ಲಿಕ್ಕೆ ಆಗುದು, ಎಲ್ಲ ಮಾಡ್ಲಿಕ್ಕೆ ಆಗುದು ಆರೋಗ್ಯ ಚೆನ್ನಾಗಿದ್ರೆ. ಅರ್ಥ ಆಯ್ತಲ್ವ? ಆರೋಗ್ಯವನ್ನು ನಾವು ಕಾಪಾಡ್ತಾ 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 ಹೋಗುವಾಗ ಒಂದು ವೈರಾಗ್ಯದಲ್ಲಿ ಬದುಕಬೇಕು. ಏನಾದ್ರೂ ಸರಿ ಅಂತೇಳಿ, ಬೇಡವೇ ಬೇಡ ಅಂತ ಹೇಳಿದ್ರೆ ಬೇಡವೇ ಬೇಡ, ಅದು ಆಗುದಿಲ್ಲ, ಅದಷ್ಟು ಸುಲಭ ಇಲ್ಲ, ಈ ಮಾಯೆ ಬಿಡುವುದಿಲ್ಲ ಆ ವೈರಾಗ್ಯದಲ್ಲಿ ಬದುಕಲಿಕ್ಕೆ. ಆದ ಕಾರಣ ಅನುಭವಿಸಿ ತಿಳ್ಕೊಳ್ಳಿ ಅಂತ ಹೇಳುದು. ಎಲ್ಲಾ ವಿಚಾರವನ್ನು ಅನುಭವಿಸಿ, ಎಲ್ಲಾ ವಿಚಾರವನ್ನು ಅನುಭವಿಸಿ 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 ತಿಳ್ಕೊಳ್ಳಿ ಎಲ್ಲಾ ವಿಚಾರವನ್ನು. ಆಗ ಗೊತ್ತಾಗ್ತದೆ. ಯಾರೋ ಒಬ್ಬ ಹೇಳಿದ್ದನ್ನು ಕೇಳುವುದಕ್ಕಿಂತಲೂ ನಾವಾಗಿ ಅನುಭವಿಸಿ ಅದನ್ನು ತಿಳಿಯುವುದಕ್ಕೂ ಬಹಳ ವ್ಯತ್ಯಾಸ ಉಂಟು. ಯಾರಾದ್ರೂ ಸರಿ, ಒಂದು ಗುರು ಶಿಷ್ಯನಿಗೆ ಬೋಧನೆ ಮಾಡ್ತಾರೆ ಅಂತ ಹೇಳಿದ್ರೆ ಆ ಶಿಷ್ಯ ಅದನ್ನು ಅನುಭವಿಸಿದ್ರೆ ಮಾತ್ರ ಸಾಧ್ಯ. ಆ ಗುರು ಹೇಳಿದ್ದನ್ನು ಹಾಗೆ ಅವ ತಕೊಂಡ್ರೆ ಅದು ಬಹಳ ಕಷ್ಟ ಆಗ್ತದೆ, ಬಹಳ ವಿಷಯದಲ್ಲಿ ಕಷ್ಟ ಆಗ್ತದೆ. ಅದನ್ನು ಅನುಭವಿಸು, ಅವ್ರು ಹೇಳಿದ ವಿಚಾರ ಅನುಭವಿಸಿ ನೋಡು, ಮಾಡಿ ನೋಡು, ಅದರಲ್ಲಿ ಏನು ಫಲ ಸಿಗ್ತದೆ ಅಂತೇಳಿ, ಅದರಲ್ಲಿ ಎಂತೆಲ್ಲ ವಿಚಾರಗಳು ಅಡಗಿದೆ ಅಂತೇಳಿ ಅವರು ಹೇಳುವ ಕೆಲಸವನ್ನು ಶ್ರದ್ಧಾಭಕ್ತಿ ನಂಬಿಕೆಯಲ್ಲಿ ಕಾಯವಾಚ ಮನಸ್ಸ ಅಂತ ಹೇಳ್ತಾರಲ್ಲ, ದೇಹದಲ್ಲಿ ಮನಸ್ಸಿನಲ್ಲಿ ಮಾತಿನಲ್ಲಿ ಎಲ್ಲ ಸೇರಿ ಎಂತ ಹೇಳೋದಕ್ಕೆ ತ್ರಿಕರಣ ಶುದ್ಧಿ ಅಲ್ವಾ ಹೇಳುದು.
ತ್ರಿಕರಣ.
ಆ ರೀತಿಯಲ್ಲಿ ಯಾವಾಗ ನಿಮ್ಮ ಈ ಜೀವನ ಪ್ರಾರಂಭವಾಗ್ತದೆ, ಅರ್ಥ ಆಯ್ತಲ್ವಾ? ಆತ್ಮದಲ್ಲಿಯೂ ಮನಸ್ಸಿನಲ್ಲಿಯೂ ದೇಹದಲ್ಲಿ ಆಗುವ ಕೆಲಸ ಒಂದೇ ಲೈನಲ್ಲಿ ಆಗಬೇಕು. ಆತ್ಮ ಒಂದು ಹೇಳ್ತದೆ, ಮನಸ್ಸು ಒಂದು ಹೇಳ್ತದೆ, ದೇಹ ಇನ್ನೊಂದು ಮಾಡ್ತದೆ ಅಂತ ಹೇಳಿದ್ರೆ ಆಗ್ಲಿಕ್ಕಿಲ್ಲ. ಇದು ಒಂದೇ ಲೈನಲ್ಲಿ ಬರಬೇಕು, ಒಂದೇ ಕೋಡು.
ಆ ಆತ್ಮ ಏನು ಹೇಳ್ತದೆ ಅದನ್ನೇ ಮನಸ್ಸು ಮಾಡಬೇಕು. ಆತ್ಮದ ಮಾತನ್ನು ಕೇಳುವ, ಮನಸ್ಸಿನ ಮಾತನ್ನು ಕೇಳುವುದಿಲ್ಲ ಇಲ್ಲಿ. ನೀವೆಷ್ಟೇ ಬುದ್ಧಿಶಾಲಿಗಳಾಗಿದ್ರು ಸರಿ, ಎಷ್ಟೇ ಸತ್ಯವಂತರಾಗಿದ್ರು ಸರಿ, ಎಷ್ಟೇ ದೊಡ್ಡ ವ್ಯಕ್ತಿಗಳು ಕೋಟ್ಯಾಧೀಶರಾದ್ರೂ ಸರಿ, ನೀವು ಯಾಕೆ ಹುಟ್ಟಿದ ಅದೇ ನೀವು ಮಾಡುದು. ಅದರಿಂದ ಎಳ್ಳಿನಷ್ಟು ಮುಂದೆ ಹೋಗುದಿಲ್ಲ, ಹಿಂದೆ ಬರುವುದಿಲ್ಲ. ಎಲ್ಲ ಮಾಡುವುದಿಲ್ಲ ಆತ್ಮ, ನಿಮ್ಮ ನಿಮ್ಮ ಜೀವಾತ್ಮ ಎಂಬ ಸತ್ಯವನ್ನು ತಿಳಿಯಿರಿ. ಇಲ್ಲಿ ಯಾರು ನೀವು ಮಾಡ್ತಾ ಇಲ್ಲ, ಇಲ್ಲಿ ಯಾರು ನನಗೆ ಸೇವೆ ಮಾಡ್ತಾ ಇಲ್ಲ, ಇಲ್ಲಿ ನೀವು ಇದು ಸತ್ಯ ಅಂತ ಹೇಳುದು. ನನಗೆ ಯಾರು ಇಲ್ಲಿ ಸೇವೆ ಮಾಡ್ತಾ ಇಲ್ಲ, ನಿಮ್ಮ ನಿಮ್ಮ ಆತ್ಮ ನಿಮ್ಮನ್ನು ಒಂದು ರೀತಿಯಲ್ಲಿ ರೆಡಿ ಮಾಡ್ತಾ ಉಂಟು. ಅದಕ್ಕೆ ಕಾರಣ ನಾನಾಗಿದ್ದೇನೆ ಅಷ್ಟೇ.
Guruve
ಅರ್ಥ ಆಗ್ತದ? ನಿಮ್ಮ ನಿಮ್ಮ ಆತ್ಮ, ಅದಕ್ಕೆ ನೀವು ಶುದ್ಧವಾಗಿರಿ ಅಂತ ಹೇಳುದು. ಮತ್ತೆ ಪುನಃ ಇದು ಸಿಗುವುದಿಲ್ಲ ಅಂತ ಹೇಳುದು. ಈ ಸ್ಥಿತಿಯಲ್ಲೇ ನಿಮ್ಮ ಜರ್ನಿ, ನಿಮ್ಮ ಪಯಣ ಮುಂದೆ ಇರಬೇಕು ಅಂತ ಹೇಳಿದರೆ, ಶಾಶ್ವತವಾಗಿ ಹೋಗಬೇಕು ಅಂತ ಹೇಳಿದರೆ, ನಿಮ್ಮ ಆತ್ಮವನ್ನು ಯಾವತ್ತೂ ಶುದ್ಧದಲ್ಲಿ ಇಟ್ಟುಕೊಳ್ಳಿ. ಅದಕ್ಕೆ ಅನ್ಯಾಯ ಮಾಡಬೇಡಿ, ಅದಕ್ಕೆ ಮೋಸ ಮಾಡಬೇಡಿ ನಿಮ್ಮ ನಿಮ್ಮ ಆತ್ಮಕ್ಕೆ. ಅದೇನು ಕೇಳ್ತದೆ ಅದನ್ನು ಮಾಡ್ತಾ ಹೋಗ್ತಾನೇ ಇರಿ. ಅದು ಏನು ಕೇಳ್ತದೆ, ಎಲ್ಲವೂ ಕೇಳ್ತದೆ ಕೆಲವು ಸಲ. ಕಾರಣ ಏನು ಗೊತ್ತುಂಟ? ಆತ್ಮ ಮನಸ್ಸಿನೊಟ್ಟಿಗೆ ಬೆರೆತಾಗ, ಆತ್ಮ ಆತ್ಮವಾಗಿದ್ರೆ ಅದು ಏನನ್ನು ಕೇಳ್ತದೆ ಅದನ್ನೇ ಕೇಳ್ತದೆ. ಈ ಸತ್ಯದ ನಿಮಗೆ ಅರಿವಾದ್ರೆ ನೀವು ಸಾಧಕರಾಗ್ತೀರಿ ಅಂತ ಹೇಳೋದು. ದೊಡ್ಡ ಸಾಧನೆ ಪುರುಷರಾಗ್ತೀರಿ ನೀವು. ಇಲ್ಲಿದು ನಿಮಗೆ ಗೊತ್ತಾಗ್ತಿಲ್ಲ ಯಾವುದು ಅಂತೇಳಿ, ಇದು ಮನಸ್ಸ ಆತ್ಮವ ಯಾವುದು ಇಲ್ಲಿ ಕೆಲಸ ಮಾಡ್ತದೆ ಅಂತ ಗೊತ್ತಾಗುದಿಲ್ಲ. ಆತ್ಮ ಕೆಲಸ ಮಾಡುವಾಗ ನಿಮ್ಮ ಸ್ಥಿತಿಗತಿಗಳೆಲ್ಲವೂ ಚೇಂಜ್ ಆಗ್ತದೆ, ಟೋಟಲ್ ಆಗಿ ಚೇಂಜ್ ಆಗ್ತದೆ. ಎಲ್ಲ ಬೇಡ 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 ಅಂತಲೇ ಆಗಿಬಿಡ್ತದೆ. ಯಾವುದೂ ಬೇಡ ಅಂತ ಆಗ್ತದೆ. ಮನುಷ್ಯರ ಕಣ್ಣಿಗೆ ಬೀಳುದು ಬೇಡ ಅಂತ ಆಗ್ತದೆ. ಅರ್ಥ ಆಗ್ತದೆ? ಆ ಸ್ಥಿತಿ ಬಂದು ಬಿಡ್ತದೆ. ಮಾತಾಡ್ಲಿಕ್ಕೂ ಆಗುದಿಲ್ಲ, ಒಂದು ಮಾತಾಡ್ಲಿಕ್ಕೂ ಸಾಧ್ಯ ಇಲ್ಲ. ಅರ್ಥ ಆಗ್ತಾ ಇರೋದು?
ಹೌದು.
ಆ ಮನುಷ್ಯರನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಒಬ್ಬರನ್ನು ನೋಡುವ ದ್ವೇಷ ಬರ್ತದೆ, ಒಬ್ಬರನ್ನು ನೋಡುವಾಗ ಕೋಪ ಬರ್ತದೆ, ಒಬ್ಬರನ್ನು ನೋಡುವಾಗ ಕಾಮ ಬರ್ತದೆ, ಒಬ್ಬರನ್ನು ನೋಡುವಾಗ ಪ್ರೀತಿ ಬರ್ತದೆ ಅಂತ ಹೇಳಿದರೆ ಇದು ಆತ್ಮ ಕೆಲಸ ಮಾಡುವುದಲ್ಲ. ಅರ್ಥ ಆಯ್ತಲ್ವ? ಆ ಆತ್ಮ ಕೆಲಸ ಮಾಡುವಾಗ ಸ್ಥಿತಿಯೇ ಬೇರೆ ಉಂಟು ಅಂತ ಹೇಳುದು. ಹಾಗೆಯೇ ಆ ಸ್ಥಿತಿಗೆ ನೀವು ಹೋಗಿ ತಲುಪಬೇಕು ಅಂತ ಹೇಳಿದ್ರೆ ನಿಮ್ಮ ನಿಮ್ಮ ಒಳಗಿರುವ ಆ ಶಕ್ತಿ ಚೈತನ್ಯ ಉಂಟಲ್ವಾ, ಓ ಅಲ್ಲೊಂದು ಕರ್ಪೂರ ಉಂಟು ನೋಡು, ಹಾಗೆ ಆಗಬೇಕು. ನಮ್ಮ ಚೈತನ್ಯ, ನಮ್ಮ ವೀರ್ಯ, ನಮ್ಮ ವೀರ್ಯ ಯಾವಾಗ ಅದು ನಮ್ಮ ಒಳಗೆ ನಿಲ್ತದೆ, ನಿಂತು ಅದು ಮೇಲ್ಮುಖವಾಗಿ ಹೋಗ್ತದೆ ಅಂತ ಹೇಳಿದರೆ ಅಲ್ಲಿ ಯಾರೋ ಒಬ್ಬ ಬಂದು ಆ ಕರ್ಪೂರವನ್ನು ಉರಿಸಿದ ಅಂತ ಅರ್ಥ.
ಆಗ ಅದು ಜ್ಯೋತಿಯಾಗಿ ಬೆಳಗ್ತದೆ. ಆ ಜ್ಯೋತಿಯಾಗಿ ಬೆಳಗುದು ಯಾರಿಗೆ ಬೇಕಾಗಿ ಗೊತ್ತುಂಟ? ಅದಕ್ಕೆ ಬೇಕಾಗಿ ಅಲ್ಲ. ಅದಕ್ಕೆ ಬೇಕಾಗಿ ಅದು ಅಲ್ಲವೇ ಅಲ್ಲ ಜ್ಯೋತಿಯಾಗಿ ಬೆಳಗುದು, ಅದು ಇನ್ನೊಬ್ಬರಿಗೆ ಬೇಕಾಗಿ ಎಂಬ ಸತ್ಯವನ್ನು ತಿಳಿಬೇಕು. ಹಾಗೆ ಈ ಸ್ಥಿತಿಗೆ ಬಂದ ಮೇಲೆ ನಮಗೆ ಬೇಕಾಗಿ ನಾವು ಬದುಕುವುದಲ್ಲ, ನಾವು ಇನ್ನೊಬ್ಬರಿಗೆ ಬೇಕಾಗಿ ಬದುಕ್ತಾ ಇದ್ದೇವೆ, ಈ ಪ್ರಪಂಚದ ಒಳಿತಿಗೆ ಬೇಕಾಗಿ ಬದುಕ್ತಾ ಇದ್ದೇವೆ ಎಂಬ ಸ್ಥಿತಿಯನ್ನು ತಿಳಿಬೇಕು. ಯಾರನ್ನೂ ಕರೆಯುವುದಲ್ಲ, ಬನ್ನಿ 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 ಅಂತೇಳಿ ಕರೀಲೇಬಾರದು. ಆಸೆ ಹಿಡಿದವರಿಂದ ಮೋಸ ಹೋಗುದು ಜಾಸ್ತಿ. ಆಸೆ ಹಿಡಿದವರು ಬಂದ ಕೂಡಲೇ ಇಲ್ಲಿರುವವರು ಮೋಸ ಹೋಗ್ತಾರೆ ಅಂತ ಹೇಳುದು. ಇಲ್ಲಿರುವವರು ಮೋಸ ಹೋಗಬೇಡಿ ಅಂತ ಹೇಳುದು ನಾನು. ಅವರವರ ಸ್ವಾರ್ಥಕ್ಕೆ ಬೇಕಾಗಿ, ಯಾವ್ಯಾವ ಕಾರಣಕ್ಕೆ ಬೇಕಾಗಿ ಅವರವರ ಕೆಲಸ ಆಗಬೇಕಾದ್ರೆ ಏನೆಲ್ಲ ಮಾಡಿಬಿಡ್ತಾರೆ. ಅವನೊಂದು ತಪ್ಪು ಹೇಳ್ತಾರೆ, ಇವನೊಂದು ತಪ್ಪು ಹೇಳ್ತಾರೆ, ಅವನ್ ಸರಿ ಇಲ್ಲ ಅಂತ ಹೇಳ್ತಾರೆ, ಇವ ಸರಿ ಇಲ್ಲ ಅಂತ ಹೇಳ್ತಾರೆ. ಸಾವಿರ ರೀತಿಯಲ್ಲಿ ಕತೆ ಕಟ್ಟುತ್ತಾರೆ. ಆಗ ಆಸೆ ಇದ್ದವರ ಜೊತೆ ಬೆರೆಯುವಾಗ ಯಾವ ರೀತಿ ಬೆರಿಬೇಕು ಅಂತೇಳಿ ಸ್ವಲ್ಪ ಯೋಚನೆ ಮಾಡಿ. ಇದೆಲ್ಲ ಯಾಕೆ ಹೇಳ್ತೇನೆ ಅಂದ್ರೆ ನಾಳೆ ಸತ್ತು ಹೋದ್ರೆ ಬೇಕಾಗ್ತದೆ ಕೊನೆಗೆ ಏನು ಹೇಳಿದ್ದಾರೆ ಅಂತೇಳಿ. ಸುಮ್ಮನೆ ಸುಮ್ಮನೆ ಹೇಳುದಿಲ್ಲ, ಅರ್ಥ ಆಗ್ತದಾ? ಆಸೆ ಇದ್ದವರ ಜೊತೆ ಬೆರೀಲಿಕ್ಕೆ ಹೋಗಬೇಡಿ, ಮೋಸ ಹೋಗ್ತೀರಿ. ಆಸೆ ಇಲ್ಲದವ ಯಾರು ಅಂತೇಳಿ ಕಂಡುಹಿಡಿಲಿಕ್ಕೆ ಅದೆಷ್ಟೋ ವರ್ಷಗಳು ಬೇಕು. ಆಸೆ ಇಲ್ಲದವ ಅಂತೇಳಿ ಕಂಡುಹಿಡಿಬೇಕು ಅಂತ ಆದ್ರೆ ನಿನ್ನನ್ನು ನೀನು ರೆಡಿ ಮಾಡಬೇಕು. ನಿನ್ನನ್ನು ನೀನು ಯಾವಾಗ ರೆಡಿ ಮಾಡ್ತಿ, ನಿನ್ನನ್ನು ನೀನು ಯಾವಾಗ ಸೃಷ್ಟಿ ಮಾಡ್ತಿ, ಆವಾಗ ನಿನಗೆ ಗೊತ್ತಾಗ್ತದೆ ಯಾವುದು ಸರಿ ಯಾವುದು ತಪ್ಪು ಅಂತೇಳಿ. ಎಲ್ಲರಿಗೂ ಆ ಸತ್ಯ ಕಾಣ್ತದೆ, ಅರ್ಥ ಆಯ್ತಲ್ವ? ಇನ್ನು ಕೆಲವರು ಹೇಳುವರಿದ್ದಾರೆ, ಅದು ಕಾಣ್ತದೆ, ಇದು ಕಾಣ್ತದೆ, ಹಾಗೆ ಇದು ಕಾಣ್ತದೆ, ಹೀಗೆ ಇದು ಕಾಣ್ತದೆ ಅಂತೇಳಿ ಅಲ್ವಾ?
ಹೌದು ಹೌದು.
ಸಾವಿರ ರೀತಿಯಲ್ಲಿ ಹೇಳ್ತಾರಲ್ಲ ಪ್ರಪಂಚದಲ್ಲಿ.
ಹೇಳ್ತೇನೆ ಹೇಳ್ತೇನೆ.
ಮತ್ತೆ ಯಾಕೆ ಅಂತ ಪ್ರಪಂಚದಲ್ಲಿ ಇಷ್ಟು ಕಷ್ಟ?
ಹೌದು ಹೌದು
ಹೌದು, ವಿಪರೀತ ಕಷ್ಟ ಉಂಟು.
ಆ ದೇವರು ಬಂದ್ರು, ಈ ದೇವರು ಬಂದ್ರು, ಅದು ಬಂದ್ರು, ಇದು ಬಂದ್ರು, ಯಾಕೆ ಕಷ್ಟ?
ಎಲ್ಲೂ ಪರಿಹಾರ ಇಲ್ಲ, ಕಷ್ಟ ಪಡ್ತಾನೆ ಇದ್ದೀವಿ ಸರ್.
ಇಲ್ಲೇ ಇರುವುದು ಸೂಕ್ಷ್ಮತೆ. ಅವನವನಿಗೆ ಕಂಡದ್ದು ಅದು ಅವನವನಿಗೆ, ಅವನವನ ಆತ್ಮಕ್ಕೆ. ಅವನವನ ಆತ್ಮ ಸಾಕ್ಷಾತ್ಕಾರ ಮಾಡುವಾಗ ಅವನವನಿಗೆ ಏನೇನು ಸ್ಥಿತಿ ಕಾಣಬೇಕು ಆ ಸ್ಥಿತಿ ಕಾಣ್ತದೆ. ಅದು ಇನ್ನೊಬ್ಬರಿಗೆ ಅಪ್ಲೈ ಆಗುವುದಿಲ್ಲ, ಈ ಪ್ರಪಂಚಕ್ಕೆ ಅಪ್ಲೈ ಆಗುವುದಿಲ್ಲ. ನೀನು ಬಂದದ್ದು ನಿನಗೆ ಬೇಕಾಗಿ ಅಷ್ಟೇ.
ಹ್ಞೂ.
ನೀನು ಬಂದದ್ದು ನಿನಗೆ ಬೇಕಾಗಿ.
ಹೌದು ಹೌದು.
ಅರ್ಥ ಆಗ್ತಾ ಹೇಳುದು? ನಿನ್ನ ಆತ್ಮ ಯಾಕೆ ಮನುಷ್ಯ ರೂಪವನ್ನು ತಾಳಿದೆ ಅಂದ್ರೆ ಈ ಮನುಷ್ಯ ರೂಪದಿಂದ ಎತ್ತರಕ್ಕೆ ಹೋಗ್ಬೇಕು ಅಂತೇಳಿ. ಈ ಮನುಷ್ಯ ರೂಪದಲ್ಲೇ ಉನ್ನತಿಯನ್ನು ಕಾಣಬೇಕು ಅಂತ, ಈ ಮನುಷ್ಯ ರೂಪದಲ್ಲೇ ಹಂತ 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 ದಾಟಿ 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 ಹೋಗಿ ಕೊನೆಗೊಂದು ಪರಿಪೂರ್ಣ ಆಗ್ತದೆ. ಯಾವ ರೀತಿ ಪರಿಪೂರ್ಣ ಆಗ್ತದೆ ಗೊತ್ತುಂಟಾ?
ಕರ್ಪೂರದ ಹಾಗೆ ಉರಿತದೆ ಅಂತ ಹೇಳುದು. ಜ್ಯೋತಿ ಸ್ವರೂಪ ಆಗ್ತದೆ. ಆ ಜ್ಯೋತಿ ಸ್ವರೂಪ ಪ್ರಪಂಚಕ್ಕೆ ಬೆಳಕನ್ನು ನೀಡ್ತದೆ ಅಂತ ಹೇಳುದು.
ಬೆಳಕು.
ಆ ರೀತಿಯಾದ ಸೇವೆ ಮಾಡಬೇಕು ಅಂತ ಹೇಳುದು. ಈ ಜನ್ಮದಲ್ಲಿ ಆಗ್ತದ ಇಲ್ಲೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಸ್ಥಿತಿ ಕೊಟ್ಟಿದೆ. ಈ ಜನ್ಮದಲ್ಲಿ ನೀವು ಶುದ್ಧವಾಗಿ ಮಾಡಿದರೆ ಅದು ಮುಂದಿನ ಜನ್ಮದಲ್ಲಿ ನಿಮ್ಮ ಬರ್ತಿಂದಲೇ ಮುಂದೆ ಹೋಗ್ತದೆ, ಅದು ಅಲ್ಲಿಂದಲೇ ಬೆಳೀತದೆ. ಕಾರಣ ಏನು? ಅಲ್ಲಿ ನಿತ್ತದದು ಎಲ್ಲಿ ನಿಂತಿದೆ ಅಲ್ಲಿಂದಲೇ ಪ್ರಾರಂಭ.
ಹಾಂ.
ಈ ಸತ್ಯವನ್ನು ತಿಳಿಬೇಕು ಅಂತ ಹೇಳುದು. ಈ ಜನ್ಮದಲ್ಲಿ ಮಾತ್ರ ಗುರು ಅಲ್ಲ, ಜನ್ಮ ಜನ್ಮದಲ್ಲಿಯೂ ಗುರುವೇ. ಇದು ಅಷ್ಟು ಸುಲಭದ ವಿಚಾರ ಅಲ್ಲ ಮಾತಾಡುದು.
ಹೌದು.
ಇದನ್ನು ಸುಮ್ಮನೆ ಸುಮ್ಮನೆ ಇಲ್ಲಿ ಬಂದು ಸೇರ್ಲಿಕ್ಕೆ ಸಾಧ್ಯ ಇಲ್ಲ. ಈ ನಮ್ಮನೆ ಬೈಗಳು ತಿನ್ಲಿಕ್ಕೆ ಸಾಧ್ಯ ಇಲ್ಲ. ಈ ನಮ್ಮನೆ ಹಗಲು ರಾತ್ರಿ ನಿದ್ರೆ ಕೆಟ್ಟಲಿಕ್ಕೆ ಸಾಧ್ಯ ಇಲ್ಲ,
ಹೌದು.
ಸಾಧ್ಯನೇ ಇಲ್ಲ. ಈ ಸ್ಥಿತಿ ನಿಮಗೆ ಇಲ್ಲಿ ಬಂದು ಕೂತ್ಕೊಳ್ಳಿಕ್ಕೆ ಆಗಿದೆ ಅಂತಂದ್ರೆ ನಿಮ್ಮ ಎಷ್ಟೋ ಜನ್ಮದ ಪುಣ್ಯ ಅಂತ ತಿಳ್ಕೊಳ್ಳಿ, ಎಷ್ಟೋ ಜನ್ಮದ ಪುಣ್ಯ ಅಂತ ತಿಳ್ಕೊಳ್ಳಿ.
ಹೌದು.
ಈ ಜನ್ಮದ ಪುಣ್ಯ ಅಲ್ಲ ಇದು ಅಂತೇಳಿ. ಎಷ್ಟೋ ಜನ್ಮದ ಪುಣ್ಯದಿಂದ ನಾವಿಲ್ಲಿಗೆ ಬಂದಿದ್ದೇವೆ, ಇಷ್ಟು ವರ್ಷ ಇದ್ದೇವೆ, ಸೇವೆ ಮಾಡ್ತಾ ಇದ್ದೇವೆ. ನಮ್ಮಿಂದ ಈ ಪ್ರಪಂಚಕ್ಕೆ ಏನನ್ನು ಕೊಡ್ಲಿಕ್ಕೆ ಆಗ್ತದೆ? ನಾವು ಸತ್ತು ಹೋದ ನಂತರ ನಮ್ಮನ್ನು ಹಿಂಬಾಲಿಸುವವರು ಎಷ್ಟು? ನಾವು ಸತ್ತು ಹೋದ ಮೇಲೆ ನಮ್ಮ ವಿಚಾರವನ್ನು ಎಷ್ಟು ಜನ ಮಾತಾಡ್ತಾರೆ ಈ ಪ್ರಪಂಚದಲ್ಲಿ?
ಹ್ಞೂ. ಹೌದು.
ಯಾವ ರೀತಿ ಅದನ್ನು ಹಿಂಬಾಲಿಸ್ತಾರೆ? ಎಲ್ಲಿರ್ಬೇಕು ಮನುಷ್ಯ? ತಾನು ಯಾವಾಗಲೂ ಸಾಯ್ತಾ ಇದ್ದೇನೆ, ಯಾವ ಕ್ಷಣದಲ್ಲಿ ಸಾಯ್ತಾನೆ ಅಂತ ಗೊತ್ತಿಲ್ಲ. ಇದು ಶಾಶ್ವತ ಅಲ್ಲವೇ ಅಲ್ಲ. ಮಣ್ಣಿಗೆ ಗೊಬ್ಬರ ಆಗುವಂತ ವಿಚಾರ ಈ ದೇಹ.
ಹೌದು.
ಅರ್ಥ ಆಯ್ತಲ್ವಾ? ಮಣ್ಣಿಗೆ ಗೊಬ್ಬರ ಆಗುವಂತ ವಿಚಾರ. ಎಲ್ಲವೂ ಸೃಷ್ಟಿ ಆಗ್ತದೆ ಮಣ್ಣಿಗೆ ಹಾಕಿದ್ರೆ ಅದರಲ್ಲಿ, ಈ ದೇಹದಲ್ಲಿ. ಎಲ್ಲ ಹುಳ ಗಿಳ ಅದು ಇದು ಆ ಕಡೆ ಈ ಕಡೆ ಎಲ್ಲವೂ ಆಗಿ ಬಿಡ್ತದೆ.
ಹೌದು.
ಆಗ ದೇಹದ ಒಳಗೆ ಜೀವ ಇರುವಾಗ ಮಾತ್ರ ಬೆಲೆ. ಆ ಜೀವ ಇರುವಾಗ ನೀವು ಏನು ಮಾಡ್ಬೇಕು ಅದನ್ನು ಮಾಡಿ ಅಂತ ಹೇಳುದು. ಅರ್ಥ ಆಗ್ತದ? ಹೇಳುದು ಅರ್ಥ ಆಗ್ತದ?
ಅರ್ಥ ಆಗ್ತದೆ.
ಅಂತ ಸ್ಥಿತಿಯನ್ನು ನೀವು ಕಂಡುಕೊಂಡ್ರೆ ಆ ತಟ್ಟೆಯಲ್ಲಿದ್ದ ವಿಭೂತಿ ಆಗ್ತೀರಿ ಅಂತ ಹೇಳುದು. ಮತ್ತೆ ಏನಿಲ್ಲ ಅಲ್ಲಿ, ಯಾವುದೇ ಪರಿಮಳವಿಲ್ಲ, ಯಾವುದೇ ವಾಸನೆ ಇಲ್ಲ, ಯಾವುದಿಲ್ಲ. ಅರ್ಥ ಆಯ್ತಲ್ವಾ? ವಿಭೂತಿಗೆ,
ಸತ್ಯ.
ಆ ವಿಭೂತಿಗೆ ಏನಿಲ್ಲ, ನೀವು ವಿಭೂತಿ ಆಗ್ತೀರಿ ಅಂತ ಹೇಳುದು ನಾನು.
ಹೌದು.
ಆ ವಿಭೂತಿ ಆದ್ರೆ ಮತ್ತೆ ನಿಮ್ಮನ್ನು ಶಿವ ಬಹಳ ಪ್ರೀತಿಯಿಂದ ಸ್ವೀಕರಿಸ್ತಾನೆ, ಬಹಳ ಪ್ರೀತಿಯಿಂದ ಸ್ವೀಕರಿಸ್ತಾನೆ ಶಿವ. ಆ ವಿಭೂತಿ ಆಗ್ಬೇಕಾದ್ರೆ ನೀವು ಉರಿಬೇಕಲ್ಲ, ನೀವು ಉರಿಲಿಕ್ಕೆ ರೆಡಿ ಇಲ್ಲಲ್ಲ ಈಗ.
ಹೌದು.
ಹೇಳುದ್ ನಾನು, ಯಾವಾಗ ಅದು ಭಗವಂತ ನಿಮಗೆ ಆ ಸ್ಥಿತಿಯನ್ನು ಕೊಟ್ಟಿದ್ದಾನೆ, ಈಗ ಈ ಸ್ಥಿತಿಯನ್ನು ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಖಂಡಿತವಾಗಿ ಮುಂದೆ ಒಂದಿನ ಆ ಸ್ಥಿತಿ ಉಂಟೇ ಉಂಟು ಅಂತ ಅರ್ಥ.
ಹೌದು.
ಆಗ ಈ ಸ್ಥಿತಿಯಲ್ಲಿ ನೀವು ಹೇಗೆ ಇದ್ದೀರಿ, ನಿಮ್ಮ ಪಯಣ ಹೇಗೆ ಉಂಟು ಅಂತೇಳಿ ಇದು ಬಹಳ ಮುಖ್ಯ.
ಎಲ್ಲರಿಗೂ ಆಗುದಿಲ್ಲಪ್ಪ ಗಡ್ಡ ಬಿಟ್ಟು ಜುಟ್ಟೆಲ್ಲ ಕಟ್ಟಿಕೊಂಡು ಕೂತ್ಕೊಳ್ಳಿಕ್ಕೆ, ಈ ರೀತಿ ಎಲ್ಲ ಇರ್ಲಿಕ್ಕೆ.
ಹೌದು.
ಅದೊಂದು ಪ್ಯಾಂಟ್ ಶರ್ಟ್ ಹಾಕುವಂತ ಮನಸ್ಸು ಬರ್ತದೆ, ಅದು ಅದೇ ರೀತಿ ಇರುವಂತ ಮನಸ್ಸು ಬರ್ತದೆ, ಅಥವಾ ಒಂದು ಟೀ ಶರ್ಟ್ ಹಾಕುವಂತ ಮನಸ್ಸು ಬರ್ತದೆ.
ಹೌದು.
ಆಗ ನಿಮ್ಮ ಮನಸ್ಸು ಇಲ್ಲಿವರೆಗೆ ಪಕ್ವ ಆಗಿದೆ ಅಂತ ಹೇಳಿದ್ರೆ ಇದರ ಮುಂದೆ ಎಷ್ಟು ಪಕ್ವ ಆಗಬೇಕು? ಆಗ ನೀವು ಈ ಸ್ಥಿತಿಯಲ್ಲಿ ಪಕ್ವ ಮಾಡಿಕೊಳ್ಳುವುದ್ರಲ್ಲಿ ಇರುವುದು ವಿಚಾರ.
ಹ್ಮ್.
ನೀವು ಹೇಳುವುದಲ್ಲ ಪ್ರಪಂಚಕ್ಕೆ, ಪ್ರಪಂಚ ನಿಮ್ಮನ್ನು ಹೇಳಬೇಕು. ನಿಜವಾದ ಸ್ಥಿತಿ ಅದು. ಒಂದು ಗುರು ಹೇಳುವುದಿಲ್ಲ ಶಿಷ್ಯ ಅಂತೇಳಿ, ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರಪಂಚ ಹೇಳಬೇಕು ಅವರು ಗುರುಗಳು ಅಂತೇಳಿ. ಆಗ ಅದನ್ನು ಆ ಗುರು ಒಪ್ಪಬೇಕು.
ಹ್ಮ್.
ಓ, ನನ್ನ ಶಿಷ್ಯನನ್ನು ಇವತ್ತು ಇಷ್ಟೆಲ್ಲ ಜನರು ಗುರು ಅಂತೇಳಿ ಸ್ವೀಕಾರ ಮಾಡಿದ್ದಾರೆ ಅಂತೇಳಿ ಒಪ್ಪುವಾಗ ಆ ಗುರು ಪರಂಪರೆಗೆ ಸರಿಯಾದ ಒಂದು ಸ್ಥಿತಿ ಸಿಗ್ತದೆ. ಅರ್ಥ ಆಗ್ತಾ ಹೇಳುದು? ಇನ್ನ ಗುರು ಹೇಗಿದ್ದಾರೆ ಹಾಗೆ ಇರಬೇಕು. ಗುರುವನ್ನು ತಪ್ಪಿ ಮನುಷ್ಯರಿಗೆ ಬೇಕಾಗಿ ಆಸೆ ಹಿಡಿದ ಮನುಷ್ಯರಿಗೆ ಬೇಕಾಗಿ ವೇಷ ಹಾಕಿ ಬದುಕಿದ್ರೆ ಅದು ಗುರು ಪರಂಪರೆಗೆ ಹೋಗಿ ಸೇರುವುದಿಲ್ಲ. ಆ ಗುರು ಪರಂಪರೆಗೆ ಸೇರಿದ ಮಗನೇ ಅಲ್ಲ.
ಹೌದು.
ಅರ್ಥ ಆಗ್ತದ?
ಹ್ಮ್.
ಇದೆಲ್ಲ ಹೋಗ್ತಾ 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 ತಿಳಿದುಕೊಳ್ಳಿ. ಏನೇನು ಬರ್ತದೆಲ್ಲ ಹೇಳ್ತಾ ಹೋಗ್ತೇನೆ.
ಗುರುವೇ.
ಇದು ಇಲ್ಲಿ ಇರುವವರಿಗೆ ಕೊಡುವ ಉಪದೇಶ.
ಹೌದು.
ಅರ್ಥ ಆಯ್ತಾ?
ಆಗ್ತದೆ.
ಹೇಳುದು ವಿಷಯ ಸಿಕ್ಕಿದ ಲಾಭ ಯಾವ ಸಿಗ್ತದ ಆಗ ಎಲ್ಲ ತಿಳಿದಿಟ್ಟುಕೊಳ್ಬೇಕು. ಯಾಕೆ ಹೇಳುದು? ಈಗಿನ ಕಾಲದಲ್ಲಿ ಚರಿತ್ರೆ ಗಿರಿತ್ರೆ ಬರಲಿಕ್ಕೆ ಆಗುದಿಲ್ಲ, ಖಂಡಿತ ಆಗುದಿಲ್ಲ.
ಹ್ಮ್.
ಅಷ್ಟು ಸಮಯವಿಲ್ಲ, ಅಷ್ಟು ಬುದ್ಧಿ ಕೂಡ ಮನುಷ್ಯ ಹತ್ರ ಇಲ್ಲ ಅಂತ ಹೇಳುದು, ಅಷ್ಟು ಟೈಮ್ ಕೂಡ ಇಲ್ಲ ಅಂತ ಹೇಳುದು.
ಹೌದು. ಹೌದು.
ಅಷ್ಟು ವೇಗವಾಗಿ ಹೋಗ್ತಾ ಉಂಟು ಪ್ರಪಂಚ.
ಹ್ಮ್.
ಆ ವೇಗವಾಗಿ ಹೋಗುವ ಪ್ರಪಂಚದಲ್ಲಿ ನಾವು ವೇಗವಾಗಿ ಹೋಗ್ಬಾರ್ದು ಅಂತ ಹೇಳುದು, ನಾವು ನಿಧಾನವಾಗಿ ಹೋಗ್ಬೇಕು ಅಂತ ಹೇಳುದು.
ಹ್ಮ್. ಹೌದು. ಹೌದು.
ಆ ನಿಧಾನವಾಗಿ ಹೋಗ್ಬೇಕಂದ್ರೆ ನಮ್ಮನ್ನು ನಾವು ಅರ್ಥ ಮಾಡ್ತಾ ಇರ್ಬೇಕು ಯಾವಾಗ.
ಹ್ಮ್.
ಈ ಪ್ರಪಂಚವನ್ನು ನೋಡಿದ್ರೆ ಆಗುದಿಲ್ಲ. ಈ ಪ್ರಪಂಚನ ನೋಡಿದ್ರೆ ನೀವು ಇಲ್ಲಿರುವುದೇ ವ್ಯರ್ಥ ಅಂತ ಹೇಳುದು.
ಹೌದು. ಹೌದು.
ಹೌದು.
ನಿಮ್ಮನ್ನು ನೀವು ನೋಡ್ಲಿಕ್ಕೆ ಆ ಭಗವಂತ ಒಂದು ಸ್ಥಿತಿಯನ್ನು ಕೊಟ್ಟಿದ್ದಾನೆ, ಸರಿಯಾಗಿ ನೋಡಿಕೊಳ್ಳಿ ಅಂತ ಹೇಳುದು. ಸರಿಯಾದ ರೀತಿಯಲ್ಲಿ ನೋಡಿಕೊಳ್ಳಿ, ಇಷ್ಟೇ ಹೇಳುದು, ಬೇರೆ ಏನಲ್ಲ.
ಹೌದು.
ಅರ್ಥ ಆಯ್ತಾ? ಶುಭವಾಗಲಿ. Thiruchitrambalam.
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 Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.